ಹಲೋ ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ ಅಂತ ಕಮೆಂಟ್ ಮಾಡಿ ತಿಳಿಸಿ. Welcome to today's vlog. ಇವತ್ತಿನ ವ್ಲಾಗಲ್ಲಿ ನಾನು ಪೊಟ್ಯಾಟೊ ಚಿಪ್ಸ್ ಮಾಡೋಕ್ಕೆ ಟ್ರೈ ಮಾಡಿದೆ, ಬಟ್ ಅದೊಂಥರ ಏನೇನೋ ಮಾಡೋಕ್ಕೆ ಹೋಗಿ ಏನೋ ಆಯಿತು ಅಂತಲೇ ಹೇಳ್ಬೋದು. ನೆಕ್ಸ್ಟು ಇವತ್ತಿನ ವ್ಲಾಗಲ್ಲಿ ಅದೆಲ್ಲ ತೋರಿಸ್ತೀನಿ, ಏನು ಮಾಡೋಕ್ಕೆ ಹೋಗಿ ಏನೇನಾಯಿತು ಅಂತ. ಬೆಳಗ್ಗೆ ಆ್ಯಸ್ ಯೂಶ್ವಲ್ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಮನೆ ಮುಂದೆ ಈಗ ರಂಗೋಲಿ ಹಾಕ್ತಾಯಿದ್ದೀನಿ. ಮನಸ್ಸಿಗೆ ಯಾವಾಗಲೂ ನೆಮ್ಮದಿಯಾಗಿರಬೇಕು, ಲೈಫಲ್ಲಿ ಶಾಂತಿ ಇರಬೇಕು, ರಾತ್ರಿ ಮಲ್ಕೊಂಡಾಗ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕು ಅಂದರೆ ನಾನು ಫಾಲೋ ಮಾಡೋ 3 ಸಿಂಪಲ್ ಪ್ರಿನ್ಸಿಪಲ್ಸ್, 3 ಸಿಂಪಲ್ ಟೆಕ್ನಿಕ್ಸ್ ಯಾವುದು ಅಂತ ಇವತ್ತಿನ ವ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ. ಈ ಮೂರು ಮಾತುಗಳನ್ನ ನಾನು ಪದೇ ಪದೇ ಅನ್ಕೋತಾ ಇರ್ತೀನಿ, ನನಗೆ ನಾನೇ ಹೇಳ್ಕೊತಾ ಇರ್ತೀನಿ. ಎಲ್ಲ ಪ್ರಾಬ್ಲಮ್ಗೂ ಸೊಲ್ಯೂಷನ್ ಸಿಕ್ಬಿಡುತ್ತೆ ಅಂತಲೇ ಹೇಳ್ಬೋದು. ಏನೋ ಒಂದು ಅನ್ಎಕ್ಸ್ಪೆಕ್ಟಾಗಿ ಪ್ರಾಬ್ಲಮ್ಸ್ ಬಂದ್ಬಿಡುತ್ತೆ, ನಾವು ಏನೋ ಅಂದ್ಕೊಂಡಿರ್ತೀವಿ, ಏನೇನೋ ಆಗ್ತಾಯಿರುತ್ತೆ ಲೈಫಲ್ಲಿ, ಯಾರಿಂದನೋ ಏನೋ ಆಸೆ ಪಟ್ಟಿರ್ತೀವಿ, ಬಟ್ ಏನೋ ಒಂಥರ ಚೇಂಜಸ್ ಆಗೋಗುತ್ತೆ. ಎಷ್ಟೊಂದು ಜನ ನನ್ನ ಲೈಫು ಅಂತಲ್ಲ, ನಿಮ್ಮ ಲೈಫು ಅಂತಲ್ಲ, ಲೈಫಲ್ಲಿ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದಿದ್ದೆ, ಎಷ್ಟೊಂದು ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ. ನಾನು ಎಲ್ಲ ಪ್ರಾಬ್ಲಮ್ಸ್ಗೂ ಯೂಸ್ ಮಾಡ್ಕೊಳ್ಳೋಂಥ 3 ಪ್ರಿನ್ಸಿಪಲ್ಸ್ ಅಂದರೆ ಈ 3. ಅದ್ರ ಬಗ್ಗೆ ಮಾತಾಡ್ತಾ ಇವತ್ತಿನ ವ್ಲಾಗ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಮಳೆ ಬರ್ತಾಯಿತ್ತು, ಮಕ್ಕಳೆಲ್ಲ ಹೇಳಿದ್ರು ಪೊಟ್ಯಾಟೊ ಚಿಪ್ಸ್ ಮಾಡಮ್ಮ ಅಂತ. ಯೂಶ್ವಲಿ ನಾನು ಮಾಡಲ್ಲ, ಯಾಕೆಂದರೆ ನಾನು ಟ್ರೈಯೇ ಮಾಡಿಲ್ಲ ಇವತ್ತಿನವರೆಗೂ. ಹಸ್ಬೆಂಡು ಒಂದು 2-3 ಸತಿಯೇನೋ ಯೂಟ್ಯೂಬ್ನ ನೋಡಿ ಟ್ರೈ ಮಾಡಿದರು ಪೊಟ್ಯಾಟೊ ಚಿಪ್ಸ್ನ, ತುಂಬ ಚೆನ್ನಾಗಿ ಮಾಡಿದರು. ಬಟ್ ನಾನಂತೂ ಯಾವತ್ತೂ ಟ್ರೈ ಮಾಡಿರಲಿಲ್ಲ. ಇವತ್ತು ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೆ. ಮಾಮೂಲಿ ವಾಶೆಲ್ಲ ಮಾಡಿಕೊಂಡು ಸಿಪ್ಪೆ ಎಲ್ಲ ತೆಗೆದು ಸ್ಲೈಸರ್ ತೊಗೊಂಡೆ, ಪೊಟ್ಯಾಟೊ ಸ್ಲೈಸರ್ ಇರುತ್ತಲ್ಲ ಅದನ್ನು ತೊಗೊಂಡು ನಾನು ನೋಡಿದ್ದೆ ಯಾವಾಗಾದ್ರೂ ಹೀಗೆ ಶಾರ್ಟ್ಸಲ್ಲಿ ಹಿಂಗೆ ಯೂಟ್ಯೂಬ್ ನೋಡ್ತಾ ಮಾಡಿದ್ದೆ. ಬಟ್ ಇವತ್ತು ನೋಡಿರಲಿಲ್ಲ, ಮಾಡೋಕ್ಕೆ ಮೊದಲು ನೋಡಿರಲಿಲ್ಲ. ಸರಿ ಹಾಗೆ ಟ್ರೈ ಮಾಡೋಣ ಅಂತ ಮಾಡಿದೆ. ಸ್ಲೈಸರ್ ತೊಗೊಂಡೆ, ನೋಡ್ತಾ ಇರ್ಬೋದು ಸ್ಲೈಸರ್ಸ್ ತೊಗೊಂಡಿದ್ದೀನಿ. ಎಲ್ಲ ತೊಳೆದೆ ಪೊಟ್ಯಾಟೊ ಎಲ್ಲ ಡೈರೆಕ್ಟಾಗಿ ಎಣ್ಣೆಗೆ ಹಾಕೋಕೆ ಹೋದೆ. ಅದು ಸ್ವಲ್ಪ ನೀರೇನೋ ಬಿತ್ತು ಅನಿಸುತ್ತೆ, ಸ್ವಲ್ಪ ಎಗರ್ತಾ ಇತ್ತು. ಏನಕ್ಕಪ್ಪ ರಿಸ್ಕ್ ಅಂದ್ಕೊಂಡು ಈ ರೀತಿ ಸ್ಲೈಸ್ ಮಾಡಿಕೊಂಡು ಹಾಕಿದೆ. ಅದೇನೋ ಗೊತ್ತಿಲ್ಲ, ಫುಲ್ ಅಂಟ್ಕೊಂಬಿಡ್ತು, ಒಂದಕ್ಕೊಂದು ತುಂಬ ಅಂಟ್ಕೊಂಬಿಡ್ತು. ಆಮೇಲೆ ಹೇಳಿದ್ರು ಹಸ್ಬೆಂಡು ಸ್ವಲ್ಪ ತಿಕ್ನೆಸ್ ಜಾಸ್ತಿ ಮಾಡ್ಕೋಬೇಕು, ತುಂಬ ಥಿನ್ ಸ್ಲೈಸರ್ದು ಬ್ಲೇಡ್ ಇರುತ್ತಲ್ಲ ಅದನ್ನು ಹಾಕ್ಕೊಂಬಿಟ್ಟಿದ್ದೆ. ಸೊ ಅದಕ್ಕೆ ಅನಿಸುತ್ತೆ ಅದು ಗಂಜಿ ಗಂಜಿ ಥರ ಇರುತ್ತಲ್ಲ, ಸ್ಟಾರ್ಚ್ ಇರುತ್ತಲ್ಲ, ಒಂದಕ್ಕೊಂದು ಅಂಟ್ಕೊಂಬಿಟ್ಟು ತುಂಬಾ ಅಂಟ್ಕೊಳ್ತಾ ಇತ್ತು ಅದು. ಹೆಂಗೋ ಫ್ರೈ ಮಾಡಿದೆ, ಟೇಸ್ಟ್ ಚೆನ್ನಾಗೇ ಬಂದಿತ್ತು, ಕ್ರಿಸ್ಪಿಯಾಗಿ ಬಂದಿತ್ತು. ಬಟ್ ನೋಡೋಕ್ಕೆ ಆ್ಯಾವ್ರೇಜ್ ಆಗಿತ್ತು, ಸುಮಾರಾಗಿತ್ತು ಅಂತಲೇ ಹೇಳ್ಬೋದು. ಮಳೆ ಬರ್ತಿತ್ತಲ್ಲ, ಸೊ ಹೆಂಗೋ ಪರ್ಪಸ್ ಅಂತೂ ಸರ್ವ್ ಆಯಿತು. ತಿನ್ನೋಕ್ಕೆ ತುಂಬಾ ಚೆನ್ನಾಗಿತ್ತು, ಕ್ರಿಸ್ಪಿಯಾಗಿ. ನಾನು ಸ್ಟಾರ್ಟಿಂಗ್ ತೋರಿಸಿದ್ನಲ್ಲ ಆ ರೀತಿ ಬಂತು. ಎಲ್ಲ ಅಂಟ್ಕೊಂಡಿತ್ತು, ಬಿಟ್ಕೊಂಡಿರಲಿಲ್ಲ, ಬಟ್ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ನಾನು ಯಾವಾಗಲೂ ಏನಾದರೂ ಲೈಫಲ್ಲಿ ಏನಾದರೂ ಆಯಿತು, ಎಷ್ಟೊಂದು ಫೇಸ್ ಮಾಡ್ತಾ ಇರ್ತೀವಿ, ನಾವೇನೋ ಅಂದ್ಕೊಂಡಿರ್ತೀವಿ, ಏನೇನೋ ಆಗುತ್ತೆ ಅಂದಾಗ ಒಂದು ಫಸ್ಟ್ ಪ್ರಿನ್ಸಿಪಲ್ ನಾನು ಏನು ಅಂದ್ಕೊಳ್ಳೋದು ಯಾವಾಗಲೂ ಅಂದರೆ, ಆಗೋದೆಲ್ಲ ಒಳ್ಳೆಯದಕ್ಕೆ, ಏನೇನಾಗುತ್ತೋ ಎಲ್ಲ ಒಳ್ಳೆಯದಕ್ಕೇ ಅಂತ ಅಂದ್ಕೊಂಬಿಡ್ತೀನಿ. ನಾವೇನೋ ಲೈಫಲ್ಲಿ ಎಕ್ಸ್ಪೆಕ್ಟ್ ಮಾಡಿರ್ತೀವಿ, ಬಟ್ ಏನೇನೋ ಆಗ್ತಾಯಿರತ್ತೆ. ಹೀಗಾಗಬೇಕಿತ್ತು, ಹೀಗೆ ನನ್ನ ಲೈಫ್ ಇರಬೇಕಿತ್ತು, ನಾನು ಈ ಥರ ಅಂದ್ಕೊಂಡಿದ್ದೆ, ನನ್ನ ಮಕ್ಕಳ ಲೈಫ್ ಈ ಥರ ಇರಬೇಕಿತ್ತು, ನನ್ನ ಲೈಫ್ ಈ ಥರ ಇರಬೇಕಿತ್ತು, ಏನಿದು ಇಷ್ಟೊಂದು ಕಷ್ಟ ಬರ್ತಾಯಿದೆ, ಏನೇನೋ ಅನಿಸುತ್ತೆ. ಯಾಕೆಂದರೆ ಯಾರೂ ತುಂಬ ಸ್ಯಾಟಿಸ್ಫೈಡಾಗಿ ಇರೋಕ್ಕಾಗಲ್ಲ. ಏನಾದ್ರು ಒಂದು ಅಂದ್ಕೊತಾನೆ ಇರ್ತೀವಿ, ನಾವು ಈ ಥರ ಯೋಚನೆ ಮಾಡಿದ್ವಲ್ಲ, ಹೀಗೆ ಇರಬೇಕಿತ್ತು ಅಂತ ಅಂದ್ಕೊಳ್ತಾ ಇರ್ತೀನಿ. ನಾನು ಎಷ್ಟು ಸತಿ ಯೋಚನೆ ಮಾಡ್ತಿರ್ತೀನಿ, ಹೆಂಗೆ ಕಷ್ಟಪಟ್ಟು ಓದ್ತಾ ಇದ್ದೆ, ಏನಾದರೂ ಇನ್ನೂ ಅಚೀವ್ ಮಾಡ್ಕೋಬೋದಾಗಿತ್ತು ಲೈಫಲ್ಲಿ ಅಂತ ಏನೇನೋ ಅನಿಸ್ತಾ ಇರುತ್ತೆ. ಬಟ್ ಆಮೇಲೆ ಸ್ವಲ್ಪ ಹೊತ್ತು ಯೋಚನೆ ಮಾಡಾದಮೇಲೆ ಏನೋ ಅನಿಸುತ್ತೆ, ಇಷ್ಟನ ದೇವ್ರು ಕೊಟ್ಟಿದ್ದಾನಲ್ಲ, ಆಗೋದೆಲ್ಲ ಒಳ್ಳೇದಕ್ಕೇ, ನನ್ನ ಮಕ್ಳಿಗೆ ಇನ್ನೂ ಬೆಟರ್ ಫ್ಯೂಚರ್ ಕೊಡ್ಬೋದು, ನನ್ನದೇ ಕೆರಿಯರ್ ಅಂತ ಹೊರಟೋದ್ರೆ ಮಕ್ಕಳದ್ದು ಯೋಚನೆ ಮಾಡೋದು ಯಾರು, ಮಕ್ಕಳದು ಮನೆಯದು ಎಲ್ಲ ಜವಾಬ್ದಾರಿ ತೊಗೊಳೋದು ಯಾರು? ಸೊ ಏನೇನಾಗುತ್ತೋ ಎಲ್ಲ ಒಳ್ಳೇದಕ್ಕೆ ಅಂತಲೇ ಅಂದ್ಕೊಂಬಿಡ್ಬೇಕು. ಅದಂತೂ ನಿಜ. ನಾವು ಏನೋ ಒಂದು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರೆ ದೇವ್ರು ಏನೋ ಪ್ಲ್ಯಾನ್ ಇರುತ್ತೆ ನಮಗೆ, ನಮಗೋಸ್ಕರ ಏನೋ ಪ್ಲ್ಯಾನ್ ಮಾಡಿರ್ತಾರೆ. ಸೊ ಯಾವಾಗಲೂ ಅಷ್ಟೇ, ಏನೋ ನಾವು ಅಂದ್ಕೊಂಡಿದ್ದು ಆಗ್ತಾಯಿಲ್ಲ ಅಂದರೆ ಏನಾಗ್ತಿದೆಯೋ ಅದೇ ಒಳ್ಳೆಯದು, ಅದೇ ನಮಗೆ ಬೆಸ್ಟು, ಅದರಿಂದಲೇ ನಮ್ಗೆ ಇನ್ನೂ ಒಳ್ಳೆಯದಾಗತ್ತೆ. ಈಗ ನಾವು ಅಂದ್ಕೊಂಡಾಗ ಆಗ್ತಿದ್ರೆ ಸ್ವಲ್ಪ ಒಳ್ಳೆಯದಾಗ್ಬೋದು, ಬಟ್ ದೇವ್ರು ಅಂದ್ಕೊಂಡಾಗ ಆಗ್ತಾಯಿದ್ರೆ ಅದಕ್ಕಿಂತ ಜಾಸ್ತಿ ಒಳ್ಳೆಯದಾಗತ್ತೆ ಅಂತ ಅಂದ್ಕೊಂಡು ಆ ರೀತಿ ಸಮಾಧಾನ ಮಾಡಿಕೊಂಡು ಲೈಫ್ನ ಲೀಡ್ ಮಾಡಬೇಕಾಗತ್ತೆ, ಆಯಿತಾ? ನೆಕ್ಸ್ಟು ಸೆಕೆಂಡ್ ನಾನು ಏನು ಅಂದ್ಕೊಳ್ಳೋದು ನನ್ನ ಪ್ರಿನ್ಸಿಪಲ್ಲು ಅಂದರೆ let go. ಅಂದರೆ ಎಷ್ಟೋ ಸಿಚುವೇಶನ್ಸು ನಮ್ಮ ಕಂಟ್ರೋಲಲ್ಲಿ ಇರಲ್ಲ. ಯಾರೋ ಏನೋ ಆಪೋಸಿಟ್ ಪರ್ಸನ್ ನಮ್ಮನ್ನು ಹೀಯಾಳಿಸ್ತಿರೋದು, ಏನೋ ಆಡ್ಕೊಳ್ಳೋವಂಥದ್ದು, ರೆಸ್ಪೆಕ್ಟ್ ಇಲ್ಲದೆ ಮಾಡ್ಕೊಳ್ಳೋವಂಥದ್ದು, ನಮಗೆ ಸಕ್ಸಸ್ ಇಲ್ಲದೆ ಇರೋವಂಥದ್ದು, ಕೆಲವು ಸಿಚುವೇಶನ್ಸು ನಮ್ಮ ಕಂಟ್ರೋಲಲ್ಲಿ ಇರಲ್ಲ. ಯಾರೋ ಏನೋ ಆಪೋಸಿಟ್ ಪರ್ಸನ್ ಹೆಂಗೆ ರಿಯಾಕ್ಟ್ ಮಾಡ್ತಾರೆ ನಮ್ಮ ಕಂಟ್ರೋಲಲ್ಲಿರಲ್ಲ. ಕೆಲವು ಸತಿ ನಾವು ಏನು ಅಂದ್ಕೊಂಡಿರ್ತೀವಿ ಅದು ಕೂಡ ಆಗಲ್ಲ, ಅದು ಕೂಡ ನಮ್ಮ ಕಂಟ್ರೋಲಲ್ಲಿರಲ್ಲ. ಯಾವ ಸಿಚುವೇಶನ್ಸು ನಮ್ಮ ಕಂಟ್ರೋಲಲ್ಲಿ ಇರಲ್ಲ ಅನ್ಕೋತೀವೋ ಅಂಥದ್ದನ್ನು ಬಿಟ್ಬಿಡಬೇಕು. ಅದ್ರ ಬಗ್ಗೆನೇ ಯೋಚನೆ ಮಾಡಿಕೊಂಡು ತುಂಬ ಬೆಳಗ್ಗೆಯಿಂದ ಸಂಜೆವರೆಗೂ ಅದೇ ಥಿಂಕ್ ಮಾಡ್ಕೊಂಡು ಕೂತ್ಕೊಂಡು, ಬೇಜಾರು ಮಾಡ್ಕೊಂಡು ಕೂತ್ಕೊಂಡು, ಇಡೀ ದಿನ ಹಾಳು ಮಾಡಿಕೊಂಡು, ವಾರಗಟ್ಟಲೆ ಹಾಳು ಮಾಡ್ಕೊಂಡು ಕೂರೋ ಬದಲು ನಮ್ಮ ಕಂಟ್ರೋಲಲ್ಲಿ ಇಲ್ಲ ಅಂದರೆ ಏನು ತಾನೇ ಮಾಡೋಕ್ಕೆ ಸಾಧ್ಯ? ನಮ್ಮ ಕಂಟ್ರೋಲಲ್ಲಿದೆ, ಯಾರೋ ಏನೋ ನಮ್ಮ ಮಾತು ಕೇಳ್ತಾರೆ, ನಾವು ಹೇಳೋದ್ರಿಂದ ಏನೋ ಸಿಚುವೇಶನ್ಸ್ ಚೇಂಜ್ ಆಗುತ್ತೆ, ಕಂಡೀಷನ್ ಚೇಂಜ್ ಆಗುತ್ತೆ ಅಂದರೆ ನಾವೇನೋ ಒಂದು ಹೇಳ್ಬೋದು, ಮಾಡ್ಬೋದು. ಬಟ್ ಎಷ್ಟೋ ಸಿಚುವೇಶನ್ಸು ನಮ್ಮ ಕಂಟ್ರೋಲಲ್ಲಿ ಇರಲ್ಲ, ಆಪೋಸಿಟ್ ಪರ್ಸನ್ ಡಿಸಿಷನ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ಮನೆಯದೇ ಏನೋ ಒಂದು ಡಿಸಿಷನ್ ಇರುತ್ತೆ, ನಾವು ಹೇಳೋದು ಯಾರೂ ತೊಗೊಳಲ್ಲ, ಹೇಳ್ತಾ ಇರೋದು. ಫಾರ್ ಎಕ್ಸಾಂಪಲ್ಲು, ಎಷ್ಟೋ ವೈಫ್ಗಳು ಕಮೆಂಟ್ ಮಾಡ್ತಿರ್ತಾರೆ, ನಮ್ಮ ಹಸ್ಬೆಂಡ್ಗಳು ನಮ್ಮ ಮಾತೇ ಕೇಳಲ್ಲ, ಒಂದು ಸ್ವಲ್ಪನೂ ಸಪೋರ್ಟೇ ಮಾಡಲ್ಲ, ಏನು ಹೇಳಿದ್ರು ಅದ್ರ ವಿರುದ್ಧವಾಗೇ ಮಾತಾಡ್ತಿರ್ತಾರೆ ಅಂತ. ಆ ಸಿಚುವೇಶನ್ಸ್ನ ಹೆಂಗೆ ಹ್ಯಾಂಡಲ್ ಮಾಡೋದು ಅಂತ ಕೇಳ್ತಿರ್ತಾರೆ. ಆ ಟೈಮಲ್ಲಿ ಏನು ತಾನೇ ಮಾಡೋಕ್ಕೆ ಸಾಧ್ಯ ಯೋಚನೆ ಮಾಡಿ ನೀವು. ತುಂಬ ನನ್ನದೇ ಮಾತು ಕೇಳಬೇಕು, ನೀವು ಕೇಳಬೇಕು ಅಂತ ಹೇಳಿದಷ್ಟು ಜಗಳಗಳೇ ಜಾಸ್ತಿ. ಸೊ ಅಂಥ ಸಿಚುವೇಶನ್ಸಲ್ಲಿ ಬಿಟ್ಬಿಡಬೇಕು. ನಮ್ಮ ಕಂಟ್ರೋಲಲ್ಲಿಲ್ಲ, ನಾನು ಹೇಳೋದ್ರಿಂದ ಏನೂ ನಡೀತಾ ಇಲ್ಲ ಅಂದಾಗ ಬಿಟ್ಬಿಡಬೇಕು, ಆಯಿತಾ? ನೆಕ್ಸ್ಟು ಬಂದು ಥರ್ಡು, ನೀವು ದೇವ್ರನ್ನ ಕಂಪ್ಲೀಟಾಗಿ ನಂಬಿಡ್ಬೇಕು. ನಾನಂತೂ ಅಷ್ಟೇ ಅಂದ್ಕೊಳ್ಳೋದು, ಯಾವಾಗಲೂ ಅಷ್ಟೇ. ನಾನು ಏನೋ ಒಂದು ಮಾಡಿರ್ತೀನಿ, ಅದ್ರ ಫಲ ಏನಿರ್ಬೋದು, ಅದು ಏನು, ಹೆಂಗಾಗುತ್ತೆ, ರಿಸಲ್ಟ್ ಏನಾಗುತ್ತೆ, ಏನೂ ಯೋಚನೆ ಮಾಡೋಕ್ಕೋಗಲ್ಲ. ಒಳ್ಳೇದು ಮಾಡಬೇಕಾ ಮಾಡಿಬಿಡ್ತೀನಿ, ದಾನ ಧರ್ಮ ಮಾಡಬೇಕಾ ಮಾಡಿಬಿಡ್ತೀನಿ. ಮಾತ್ರ ಯಾವಾಗಲೂ ಅಷ್ಟೇ ದೇವ್ರಿಗೆ ಹೆದರ್ಕೋಬೇಕು. ನಾವೇನೋ ಕೆಟ್ಟ ಕೆಲಸ ಮಾಡ್ತಾಯಿದ್ದೀವಿ, ಒಬ್ರಿಗೆ ಕೆಟ್ಟದಾಗಿ ಯೋಚನೆ ಮಾಡ್ತಾಯಿದ್ದೀವಿ, ನಮ್ಮ ತಲೆಯಲ್ಲೂ ಥಾಟ್ಸ್ ಕೆಟ್ಟದಾಗಿ ಬರ್ತಾಯಿದೆ ಅಂದರೆ ಯಾರೂ ನೋಡ್ತಾ ಇರಲ್ಲ ಅಂತಲ್ಲ, ದೇವ್ರು ನೋಡ್ತಾ ಇರ್ತಾರೆ. ನಮಗೆ ನಾವು ಜೆನ್ಯೂನ್ ಆಗಿರಬೇಕು. ಒಬ್ಬರ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡೋದು, ಒಬ್ಬರಿಗೆ ಕೆಟ್ಟದ್ದು ಬಯಸೋದು, ಒಂಥರ ಹೊಟ್ಟೆ ಕಿಚ್ಚು ಪಡೋವಂಥದ್ದು, ಇದೆಲ್ಲ ಯಾವತ್ತೂ ಮಾಡೋಕ್ಕೆ ಹೋಗಬಾರ್ದು. ನಾವು ಎಷ್ಟು ಅದನ್ನು ಪಾಲಿಸ್ತೀವೋ, ಯಾರೋ ಒಬ್ಬರು ಸಕ್ಸಸ್ ನೋಡಿದ ತಕ್ಷಣ ನಾವು ಹೊಟ್ಟೆ ಉರಿ ಪಡೋದು, ಯಾರಿಗೋ ಯಾರಿಗೋ ಫಿಟ್ಟಿಂಗ್ ಇಡುವಂಥದ್ದು, ತಂದಿಡುವಂಥ ಕೆಲಸ ಮಾಡುವಂಥದ್ದು, ಈ ರೀತಿ ಸಣ್ಣ ಸಣ್ಣ ಬುದ್ಧಿನ ನಾವೆಷ್ಟು ಫಾಲೋ ಮಾಡ್ತೀವೋ ನಮ್ಮ ಲೈಫು ಅಷ್ಟೇ, ನಮ್ಮ ಲೈಫೇ ಹಾಳಾಗೋಗುತ್ತೆ ಅಂತಲೇ ಹೇಳ್ಬೋದು. ಯಾರು ನೋಡದೇ ಇದ್ದರೂ ದೇವರಂತೂ ನೋಡ್ತಾನೆ ಇರ್ತಾರೆ. ನಾನಂತೂ ಕಂಪ್ಲೀಟಾಗಿ ನಂಬಿಬಿಡ್ತೀನಿ, ನಾನು ಒಳ್ಳೇದು ಮಾಡಿದ್ರು ಕೆಟ್ಟದ್ದು ಮಾಡಿದ್ರು ದೇವ್ರು ನೋಡ್ತಾ ಇರ್ತಾರೆ. ಯಾರು ಅದನ್ನು ಕಂಡುಹಿಡಿತಾರೋ ಇಲ್ವೋ, ಅಯ್ಯೋ ಇವಳು ಎಷ್ಟೊಂದು ಮಾಡಿದ್ರು ಅಂದರೆ ಅನಿಸ್ತಾ ಇರುತ್ತೆ, ಅಯ್ಯೋ ಯಾರಾದರೂ ಅಪ್ರಿಷಿಯೇಟ್ ಮಾಡಲಿ, ನಾನು ಎಷ್ಟೊಂದು ಒಳ್ಳೇದು ಮಾಡ್ತಾಯಿದ್ದೀನಿ, ಎಷ್ಟು ತ್ಯಾಗಗಳು ಮಾಡ್ತಾಯಿದ್ದೀನಿ ಅನಿಸುತ್ತೆ. ಯಾವುದೋ ಹೆಂಗಸಿಗಾದರೂ ಅನಿಸುತ್ತೆ, ಮನೆಗೋಸ್ಕರ ಎಷ್ಟು ಮಾಡಿದ್ರು ಕೂಡ ಯಾರೂ ನನ್ನ ಐಡೆಂಟಿಫೈ ಮಾಡಲ್ಲ ಅಂತ. ಆ ಥರ ಏನೂ ಅಂದ್ಕೋಬೇಡಿ. ನಮಗೆ ಈಗ ಕಷ್ಟ ಇದ್ದರೂ ಕೂಡ ಮುಂದೆ ಒಂದೊಂದು ದಿನ ಸುಖ ಇದ್ದೇ ಇರುತ್ತೆ. ಹೀಗೆ ಒಂದು ಯಾರೋ ಲೇಡಿ ಆಯಿತಾ, ಅವ್ರ ಹೆಸರು ನೆನಪಾಗ್ತಿಲ್ಲ, ಕಮೆಂಟ್ ಮಾಡಿದರು, ನಾನು ಎಷ್ಟು ಮನೆಗೋಸ್ಕರ ಮಾಡ್ತೀನಿ, ಬೆಳಗ್ಗೆ ಎದ್ದು ನನಗೆ ಬೆಳಗ್ಗೆ ಎದ್ದು ಅಷ್ಟೆಲ್ಲ ಕೆಲಸ ಮಾಡ್ತೀನಿ, ಕೆರಿಯರೆಲ್ಲ ಬಿಟ್ಟು ಮಕ್ಕಳಿಗೋಸ್ಕರ ಮನೆಯವ್ರಿಗೋಸ್ಕರ ಎಲ್ಲ ಕೆಲಸ ಬಿಟ್ಟಿದ್ದೀನಿ, ಮನೆ ನೋಡ್ಕೊಂಡಿದ್ದೀನಿ, ಬಟ್ ಯಾರೂ ನನಗೆ ಬೆಲೆನೇ ಕೊಡಲ್ಲ, ನಾನು ತಪ್ಪು ಮಾಡಿದ್ರೆ ನಾನು ಡಿಸಿಷನ್ ತೊಗೊಂಡು ಅಂತ ಅನಿಸ್ತಾ ಇರುತ್ತೆ, ನಾನು ಅಂಥ ಡಿಸಿಷನ್ನ ತೊಗೊಂಡು ತಪ್ಪು ಮಾಡಿದ್ನಾ ಅಂತ ಅನಿಸ್ತಾ ಇರುತ್ತೆ. ಆಮೇಲೆ ಏನೋ ಹೇಳಿದರು, ತುಂಬ ಯೂಸ್ಲೆಸ್ಸು ನನ್ನ ಲೈಫು ಅಂತ ಅನಿಸ್ತಾ ಇರುತ್ತೆ ಅಂತ ಕಮೆಂಟ್ ಮಾಡಿದರು. ನಾನು ಹೇಳಿದೆ, ನೀವು ಈ ರೀತಿ ತ್ಯಾಗಗಳು ಮಾಡಿದ್ದೀರಾ ಅಂದರೆ ನಿಮ್ಮ ಮಕ್ಕಳಿಗೋಸ್ಕರ ಮನೆಗೋಸ್ಕರ ಮಾಡಿದ್ದೀರಾ, ಅದರಲ್ಲಿ ಒಂದು ತೃಪ್ತಿ ಪಡಿ. ಯಾರೋ ಏನೋ ರೆಕಗ್ನೈಸ್ ಮಾಡಿಲ್ಲ ಅಂದ್ರೂ ದೇವರು ಅನ್ನೋದು ಯಾವಾಗಲೂ ರೆಕಗ್ನೈಸ್ ಮಾಡೇ ಮಾಡ್ತಾರೆ. ಮುಂದೊಂದು ದಿನ ಒಳ್ಳೆಯ ದಿನ ಬಂದೇ ಬರುತ್ತೆ. ಎಷ್ಟೊಂದು ಲೇಡೀಸ್ ಹಾಗೇ ಕಮೆಂಟ್ ಮಾಡ್ತಿರ್ತಾರೆ, ಎಷ್ಟೊಂದು ತ್ಯಾಗಗಳು ಮಾಡಿರ್ತಾರೆ ಫ್ರೆಂಡ್ಸ್, ಕೆರಿಯರ್ ಬಿಟ್ಟಿರ್ತಾರೆ, ಮನೆಯವ್ರು ಮೇಯ್ನಾಗಿ ಮದುವೆ ಮಾಡ್ಕೊಂಡು ಬರ್ತೀರಾ ಅಂದರೆ ಮನೆಯವ್ರನ್ನೆಲ್ಲ ಬಿಟ್ಟು ಬಂದಿರ್ತೀವಿ, ಗಂಡನ ನಂಬಿ ಬಂದಿರ್ತೀವಿ, ಗಂಡನ ಮನೆಯವ್ರನ್ನ ನಂಬಿ ಬಂದಿರ್ತೀವಿ, ಎಷ್ಟೊಂದು ಕಷ್ಟಗಳು ನೋಡ್ತಿರ್ತೀವಿ. ವೆರಿ ರೇರ್ ಒಂದು ಅರ್ಥ ಮಾಡ್ಕೊಳ್ಳೋಂಥ ಫ್ಯಾಮಿಲಿ ಸಿಗುವಂಥದ್ದು. ಕೆಲ್ಸಕ್ಕೆ ಹೋಗ್ತಾ ಇರ್ತೀವಿ, ಹೊರಗಡೆನೂ ಎಷ್ಟೊಂದು ದುಡಿತಾ ಅಂದರೆ ಎಷ್ಟೋ ಕೆಲಸ ಮಾಡ್ತಿರ್ತೀವಿ, ಮನೆಯಲ್ಲೂ ಮಾಡ್ತಿರ್ತೀವಿ. ಯಾರೋ ಏನೋ ರೆಕಗ್ನೈಸ್ ಮಾಡಲಿ ಅಂತ ಅನ್ನಿಸ್ತಾ ಇರುತ್ತೆ, ತಪ್ಪೇನಿಲ್ಲ. ಬಟ್ ಆ ಎಕ್ಸ್ಪೆಕ್ಟೇಷನ್ ಬಿಟ್ಟಷ್ಟು ನಾವು ಲೈಫಲ್ಲಿ ಚೆನ್ನಾಗಿರ್ತೀವಿ. ಯಾರೂ ನೋಡ್ತಾ ಇಲ್ವಾ, ದೇವ್ರು ನೋಡ್ತಿದ್ದಾರೆ. ಯಾರೂ ನಮ್ಗೆ ಸಪೋರ್ಟ್ ಮಾಡ್ತಿಲ್ಲ, ಅದೇನೋ ಹೇಳ್ತಾರಲ್ಲ, ಯಾರಿಗೂ ದಿಕ್ಕಿಲ್ಲ, ಅಂದರೆ ದೇವರೇ ದಿಕ್ಕು ನಮಗೆ. ಸೊ ಅದಕ್ಕೆ ನಾವೇ ಧೈರ್ಯ ತೊಗೊಬೇಕು, ಇಲ್ಲಪ್ಪ ನನ್ನ ಕೈಲಿ ಮಾಡೋಕ್ಕೆ ಸಾಧ್ಯ, ದೇವ್ರು ನನ್ನ ಜೊತೆ ಇದ್ದಾನೆ, ನನ್ನ ಕಷ್ಟಪಟ್ಟು ಮಾಡಿದ್ರೆ ಯಾವತ್ತು ಒಂದಲ್ಲ ಒಂದಿನ ದೇವರು ಒಂದು ಸಕ್ಸಸ್ ಅನ್ನೋದು ಕೊಟ್ಟೇ ಕೊಡ್ತಾರೆ ಅಂತ ದೇವ್ರ ಮೇಲೆ ಅಪಾರವಾದ ನಂಬಿಕೆ ಇಟ್ಕೊಂಬಿಡಿ. ಕೆಲವರೆಲ್ಲ ಪೂಜೆ ಮಾಡ್ತಾರೆ, ಎಷ್ಟೊಂದು ಪ್ರೊಸೀಜರೆಲ್ಲ ಫಾಲೋ ಮಾಡಿ ಪೂಜೆ ಮಾಡ್ತಾರೆ, ಬಟ್ ಸುಮ್ಮನೆ ಪೂಜೆ ಮಾಡ್ತಾರೆ ಅಷ್ಟೇ. ನಂಬಿಕೆ ಇಟ್ಟಿರಬೇಕು, 100% ದೇವ್ರಿಗೆ ಸರೆಂಡರ್ ಆಗಿಬಿಡಿ. ಅಂದರೆ ಇಲ್ಲ, ನಾನು ನಂಬೇ ನಂಬ್ತೀನಿ, ದೇವರು ಇವತ್ತು ಕಷ್ಟ ಕೊಟ್ಟಿದ್ದಾನೆ, ನಾಳೆ ಕಷ್ಟ ಕೊಡ್ಬೋದು, ಇನ್ನೂ ಒಂದು 10 ವರ್ಷ ಕಷ್ಟ ಕೊಡ್ಬೋದು, ಬಟ್ ಆದ್ರೂ ಒಂದಲ್ಲ ಒಂದಿನ ನಾನು ಎಷ್ಟು ಕಷ್ಟಪಡ್ತಾಯಿದ್ದೀನಿ ಆ ದೇವರು ಅನ್ನೋದು ಗೊತ್ತಿದ್ದರೆ ಮಾತ್ರ ಡೆಫಿನೆಟಾಗಿ ನಮಗೆ ಕಾಪಾಡ್ತಾರೆ ಅಂತ ಒಂದು ಟ್ರಸ್ಟ್ನ ಇಟ್ಕೊಂಬಿಡಿ. ಅದೇನೋ ಹೇಳ್ತಾರಲ್ಲ, ಹಿಂದಿನ ಜನ್ಮದು ಕರ್ಮದೆಲ್ಲ ತೊಳ್ಕೊಬೇಕು. ನಾವು ಏನೋ ಒಂದು ಅಂದರೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಏನೋ ಒಂದು ತಪ್ಪು ಮಾಡಿರ್ತೀವಿ, ಅದನ್ನೆಲ್ಲ ಪೂರ್ತಿ ಕಳ್ಕೊಬೇಕು. ಆಮೇಲೆ ಒಂದು ಸುಖ ನೆಮ್ಮದಿ ಅನ್ನೋದು ಸಿಗ್ತಾ ಇರುತ್ತೆ. ಆದಷ್ಟು ದೇವ್ರನ್ನ ನಂಬಿ ಫ್ರೆಂಡ್ಸ್. ಅದು ಫಿಲಾಸಫಿಕಾಗಿ ಫುಲ್ ಕುತ್ಕೊಂಡು ಪೂಜೆ ಮಾಡಬೇಕು ಅಂತಲ್ಲ, ಏನೋ ಒಂದು ಪವರ್ ಇದೆ, ಅವ್ರು ನಮ್ಮನ್ನು ಡೆಫಿನೆಟ್ಟಾಗಿ ಕಾಪಾಡ್ತಾರೆ ಅಂತ ನಂಬಬೇಕು. ನಾನಂತೂ 100% ಸಾಯಿಬಾಬಾನ ನಂಬಿದ್ದೀನಿ. ಸಾಯಿಬಾಬಾ ಅಂತಲ್ಲ, ಒಬ್ಬೊಬ್ಬರು ಒಂದೊಂದು ದೇವ್ರನ್ನ ನಂಬ್ತಾರೆ. ಯಾವ ದೇವ್ರನ್ನ ನಂಬ್ತೀರೋ ಅದನ್ನು 100%ಆಗಿ ನಂಬಿ. ನಮ್ಮ ಕಷ್ಟಕ್ಕೆ ದೇವ್ರು ಆಗೇ ಆಗ್ತಾರೆ. ಇವತ್ತು ಕಷ್ಟ ಇದ್ದರೂ ಮುಂದೆ ಯಾವತ್ತೋ ಒಂದಿನ ನಾವು ಚೆನ್ನಾಗೇ ಇರ್ತೀವಿ ಅಂತ ಒಂದು ಟ್ರಸ್ಟ್ ಮೇಲೆ ಜೀವನ ಮಾಡ್ತಾ ಇರಬೇಕು. ಆ ನಂಬಿಕೆ ಮೇಲೇ ಜೀವನ ಮಾಡ್ತಾ ಇರಬೇಕು. ನಮ್ಮ ಹೆಂಗಸರ ಲೈಫು ಆ್ಯಕ್ಚುಲಿ ಈಸಿ ಅಲ್ಲೇ ಅಲ್ಲ. ಮನೇಲಿದ್ದರೂ ಕಷ್ಟ, ಹೊರಗಡೆ ಹೋದರೂ ಕಷ್ಟ. ಮನೇಲಿದ್ದರೂ ಕೂಡ ಬರೀ ಮನೇಲಿದ್ದಾಳೆ, ಇನ್ನೇನು ಮಾಡ್ತಾಳೆ, ಇನ್ನೇನು ಕೆಲಸ ಇರುತ್ತೆ ಅವಳಿಗೆ, ಬೆಳಗ್ಗಿಂದ ಸಂಜೆವರೆಗೂ ಇನ್ನೇನು ಮಹಾ ಕೆಲಸ ಇರ್ತಾಳೆ, ಬರೀ ತಿಂತಾಳೆ, ಒಂದೆರಡು ಅವರ್ ಕೆಲಸ ಮಾಡ್ತಾಳೆ, ಮಲ್ಕೊಂಡಿರ್ತಾಳೆ, ಟೈಮ್ ವೇಸ್ಟ್ ಮಾಡ್ತಾಳೆ, ಹೀಗೆಲ್ಲ ಕಮೆಂಟ್ ಮಾಡ್ತಾರೆ. ಹೊರಗಡೆ ಹೋದರೆ, ಹೊರಗಡೆ ಹೋಗಿ ದುಡಿತಾ ಇದ್ದರೆ ಮನೇಲಿ ಯೋಚನೆನೇ ಇಲ್ಲ, ಮಕ್ಕಳನ್ನ ಸರಿಯಾಗಿ ಓದಿಸಲ್ಲ, ಬರೀ ಅವಳ ಕೆರಿಯರೇ ನೋಡಿಕೊಂಡ್ಲು, ಮನೆ ಬಗ್ಗೆ ಕಾಳಜಿ ಇಲ್ಲ ಅಂತ ಈ ರೀತಿಯೂ ಕಮೆಂಟ್ ಮಾಡ್ತಾರೆ. ಸೊ ಯಾವ ರೀತಿ ಇದ್ರೂ ಕಷ್ಟನೇ. ಸೊ ಅದಕ್ಕೇ ನಾವೇನಾದ್ರು ಡಿಸಿಷನ್ ತೊಗೋಬೇಕು ಅಂದರೆ ಕರೆಕ್ಟಾಗಿ ನಮ್ಮ ಲೈಫ್ಗೆ ಹೆಂಗೆ ಅಡ್ಜಸ್ಟ್ ಆಗುತ್ತೆ, ಮೇನಾಗಿ ನಮಗೆ ಎಲ್ಲ ಬ್ಯಾಲೆನ್ಸ್ ಮಾಡೋಕ್ಕಾಗತ್ತಾ. ಯಾರೋ ಹೇಳ್ತಾರೆ ಅಂತ ನಾವು ಹೊರಗಡೆ ಹೋಗಿ ದುಡಿಯೋದಲ್ಲ, ಯಾರೋ ಏನೋ ಕಮೆಂಟ್ ಮಾಡ್ತಾರೆ ಅಂತ ನಾವು ಮನೆ ಇರೋದಲ್ಲ. ನಮ್ಮ ಲೈಫ್ಗೆ, ನಮ್ಮ ಲೈಫ್ ಸ್ಟೈಲ್ಗೆ ನಾವು ಹೊರಗಡೆ ಹೋಗಿ ದುಡಿಬೇಕಾ, ಮನೇಲಿರಬೇಕಾ, ಅಥವಾ ಹೇಗೆ ನನ್ನ ಲೈಫ್ ಸ್ಟೈಲ್ನ ಲೀಡ್ ಮಾಡ್ಕೋಬೇಕು, ನಾನು ಹೆಂಗಿರಬೇಕು, ನಾನು ಮಾತಾಡೋ ರೀತಿ ಹೆಂಗಿರಬೇಕು, ಇದನ್ನೆಲ್ಲ ನಾವು ಡಿಸೈಡ್ ಮಾಡಬೇಕು. ಹೊರಗಡೆ ಪರ್ಸನ್, ಆಪೋಸಿಟ್ ಪರ್ಸನ್ ಡಿಸೈಡ್ ಮಾಡೋದಲ್ಲ. ಸೊ ನಾವು ಹೇಳ್ತೀವಲ್ವ, ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತಲೇ ಅಂದ್ಕೋಬೇಕು. ಯಾರೋ ಏನೋ ಕಮೆಂಟ್ ಮಾಡ್ತಾರೆ ಕೆಟ್ಟದಾಗಿ ಅಂದರೆ ಅದನ್ನೇ ಒಂಥರ ಮೋಟಿವೇಶನ್ ಥರ ತೊಗೋಬೇಕು. ಲೈಫಲ್ಲಿ ಬರೀ ಈಸಿಯಾಗಿ ಹೋಗ್ತಾಯಿದ್ರೆ ಎಲ್ಲರೂ ನಮ್ಮ ಜೊತೆ ಚೆನ್ನಾಗಿರ್ತಾರೆ, ಯಾರೂ ಹೀಯಾಳ್ಸಿ ಮಾತಾಡಲ್ಲ, ಯಾರೂ ಹಿಂದೆ ಮಾತಾಡಲ್ಲ, ನಾವು ಸೋಲಲ್ಲ ಅಂದರೆ ಲೈಫು ತುಂಬ ಸಪ್ಪೆ. ಚಾಲೆಂಜಸ್ ಬರಬೇಕು, ಸಿಕ್ಕಾಪಟ್ಟೆ ಚಾಲೆಂಜಸ್ ಬಂದೇ ಬರುತ್ತೆ. ನೀವು ಬೇಕು ಅಂದ್ರೂ ಬೇಡ ಅಂದ್ರೂ ಯಾವ ಲೆವೆಲ್ಗೆ ಅಂದರೆ ಒಂದು ಪರ್ಸನ್ನ ಕಳ್ಕೊಬೋದು ನೀವು.
ಏನೋ ಅಂದ್ಕೊಂಡಿರೋದು ಆಗದೇ ಇರ್ಬೋದು, ಒಳ್ಳೆ ಜಾಬ್ನ ಕಳ್ಕೊಬೋದು, ಹಸ್ಬೆಂಡು ಜಾಬ್ನ ಕಳ್ಕೊಬೋದು, ಮನೇಲಿ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇರ್ಬೋದು, ಮಕ್ಳಿಗೆ ಹುಷಾರಿಲ್ಲದೆ ಇರ್ಬೋದು, ಏನೋ ಒಂದು ದೊಡ್ಡ ಲಾಸ್ ಆಗ್ಬೋದು, ಪ್ರಾಪರ್ಟಿ ಲಾಸ್ ಆಗ್ಬೋದು, ದುಡ್ಡು ಲಾಸ್ ಆಗ್ಬೋದು, ನಮಗೆ ಹೆಲ್ತ್ ಹೆಚ್ಚು ಕಡಿಮೆ ಆಗ್ಬೋದು, ಎಷ್ಟೊಂದು ಪ್ರಾಬ್ಲಮ್ಸು, ಸಾಲಗಳು ಎಷ್ಟೊಂದು ಒಂದಾದ್ಮೇಲೆ ಒಂದು ನಾವು ಫೇಸ್ ಮಾಡ್ತಾನೇ ಇರ್ತೀವಿ. ಸೊ ಎಲ್ಲನೂ ಅಷ್ಟೇ, ನಾವು ಒಂದಾದ್ಮೇಲೆ ಒಂದು ಪ್ರಾಬ್ಲಮ್ಸ್ ಬರ್ತಾಯಿದ್ರೆ ನಾವೇ ಹೇಗೆ ಫೇಸ್ ಮಾಡೋದನ್ನು ಅಂತ ಕಲಿತಾ ಹೋಗ್ತೀವಿ. ಸೊ ಎಲ್ಲ ಈಸಿ ಇಲ್ಲ, ತುಂಬ ಆರಾಮಾಗಿ ಹೆಂಗೆ ಲೈಫ್ ಲೀಡ್ ಆಗ್ತಾ ಇರುತ್ತೆ. ಈಗ ಏನೋ ಒಂದು ಕೈ ಹಾಕಿದ್ದೀವಿ ಅಂದರೆ ಅದರಲ್ಲಿ ಸಕ್ಸಸ್ ಕಾಣಬೇಕು ಅಂದರೆ ಕಷ್ಟಪಡಬೇಕು, ಅಪ್ಸ್ ಆ್ಯಂಡ್ ಡೌನ್ಸ್ ನೋಡಬೇಕು. ಸೊ ಎಲ್ಲದಕ್ಕೂ ಏನು ಸೊಲ್ಯೂಷನ್ ಹೇಳಿ? ಒಂದು ಯಾರೋ ಒಬ್ಬ ಸೂಪರ್ ಪವರ್ ಇದ್ದಾರೆ, ದೇವರಿದ್ದಾರೆ, ಕಷ್ಟಕ್ಕೆ ನಮ್ಗೆ ಆಗೇ ಆಗುತ್ತೆ. ನಮ್ಮದು ಏನು, ನಮ್ಮ ವರ್ಕ್ ಏನು, ನಮ್ಮ ರೋಲ್ ಏನು, ಕಷ್ಟಪಟ್ಟು ಕೆಲಸ ಮಾಡುವಂಥದ್ದು, ಜೆನ್ಯೂನಾಗಿ ಮಾಡುವಂಥದ್ದು, ಅಡ್ದಾರಿ ಎಲ್ಲ ಹಿಡಿಬಾರ್ದು. ಆಮೇಲೆ ಯಾರ್ದೋ ನೋಡ್ಬಿಟ್ಟು ಜಲಸ್ ಫೀಲ್ ಮಾಡ್ಕೊಳ್ಳೋದು, ಇದ್ರ ಎಲ್ಲದಿಂದನೂ ದೇವ್ರು ನಮ್ಮಿಂದ ದೂರ ಆಗ್ತಾರೆ. ನಮಗೆಷ್ಟು ನಮ್ಮದ್ರಲ್ಲಿ ನೆಗೆಟಿವಿಟಿ ಇರುತ್ತೋ, ಒಬ್ಬರು ನೋಡಿ ಹೊಟ್ಟೆ ಕಿಚ್ಚುಪಡೋದು, ಒಬ್ಬರನ್ನ ಹೀಯಾಳ್ಸೋದು, ತಂದಿಡೋವಂಥ ಕೆಲಸ, ಆಮೇಲೆ ಒಬ್ರಿಗೆ ನೋಯಿಸಿ ಮಾತಾಡುವಂಥದ್ದು, ಯಾರಾದರೂ ಹಸುಕೊಂಡು ಬಂದಾಗ ಊಟಕ್ಕೆ ಇಡದೇ ಇರೋದು, ಅಯ್ಯೋ ಇವಾಗ ಬಂದ್ರಲ್ಲ ಇವರು ಅಂತ ಅಂದ್ಕೊಳ್ಳೋವಂಥದ್ದು, ದೇವರೇ ಆ ರೀತಿ ಕಳಿಸಿರ್ತಾರಂತೆ. ಯಾರಿಗಾದರೂ ಊಟಕ್ಕೆ ಇಡಬೇಕು, ಅದಕ್ಕೆ ಮನೆಗೆ ಬಂದಿರ್ತಾರೆ, ಹೊಟ್ಟೆ ತುಂಬ ತಿನ್ನಿಸಿ ಊಟ ಮಾಡಿ ಕಳಿಸ್ಬೇಕು. ನಾನಂತೂ ಅದು ಫಾಲೋ ಮಾಡಿಬಿಡ್ತೀನಿ. ನಮ್ಮ ಮನೆ ಯಾರೇ ನೆಂಟರು ಬಂದರೂ ಅಷ್ಟೇ, ನಾನು ಹಾಗೆ ಕಳಿಸೋದೇ ಇಲ್ಲ. ಹೊಟ್ಟೆ ತುಂಬ ಊಟ ಮಾಡಿಸಿ ಕಳಿಸೋದ್ರಿಂದ ಅದರಷ್ಟು ದೊಡ್ಡ ಪುಣ್ಯ ಇನ್ಯಾವುದೂ ಇಲ್ಲ. ನಾವು ಏನೇನೋ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಕರ್ಮ ಮಾಡಿರ್ತೀವಿ, ಅಂದರೆ ಏನೋ ತಪ್ಪುಗಳು ನಡೆದೇ ಇರುತ್ತೆ, ಪಾಪದ ಕೂಡ ಎಷ್ಟೊಂದು ತುಂಬಿರುತ್ತೆ. ಅದನ್ನು ಕಳ್ಕೋಬೇಕು ಅಂದರೆ ಫ್ರೆಂಡ್ಸ್, ಆದಷ್ಟು ಪುಣ್ಯ ಕೆಲಸ ನಮ್ಗೆ ಏನೇನು ಗೊತ್ತು, ಏನೇನು ಸಾಧ್ಯ ಆಗುತ್ತೋ ಅದನ್ನೆಲ್ಲ ಮಾಡ್ತಾ ಬರಬೇಕು. ಹೀಗೆ ಓದ್ತಾ ಇದ್ದೆ ಭಗವದ್ಗೀತಾದಲ್ಲಿ ಯಾವುದೋ ಅಧ್ಯಾಯದಲ್ಲಿ ಹೇಳ್ತಾಯಿದ್ರು, ನಮ್ಮ ಕರ್ಮಗಳನ್ನ ಕಳ್ಕೋಬೇಕು ಅಂತ ದೇವರು ಎಷ್ಟೊಂದು ಚಾನ್ಸ್ಗಳನ್ನ ಕೊಡ್ತಾನಂತೆ. ಅದನ್ನು ನಾವು ಹೀಯಾಳಿಸಿ ಅದನ್ನು ಮಾಡ್ದೇ ಇನ್ನೂ ಕರ್ಮಗಳನ್ನ ಡಬಲ್ಲಾಗಿ ಕಟ್ಕೋತೀವಿ. ಸೊ ನಮಗೆ ಒಳ್ಳೆ ದಿನಗಳು ಬರಬೇಕು, ನೆಮ್ಮದಿ ಜೀವನ ಬೇಕು. ನೆಮ್ಮದಿ ಜೀವನ ಅಂದರೆ ದುಡ್ಡಿದ್ರೆ ಬರಲ್ಲ, ದೊಡ್ಡ ಮನೆ ಇದ್ದರೆ ಬರಲ್ಲ, ಒಳ್ಳೆ ಸೀರೆ ಒಡವೆ ಇದ್ದರೆ ಬರಲ್ಲ, ಆರೋಗ್ಯ ಮೇನಾಗಿರಬೇಕು. ಆಮೇಲೆ ನೆಮ್ಮದಿ ಜೀವನ ಅಂದರೆ ಈ ಕಣ್ಣು ರಾತ್ರಿ ಕಣ್ಣು ಮುಚ್ಚಿದ ತಕ್ಷಣ ನೆಮ್ಮದಿಗೆ ಮಲ್ಕೋಬೇಕು. ನಾವು 8 ಅವರ್ ಸರಿಯಾಗಿ ನಿದ್ದೆ ಮಾಡಬೇಕು. ತಲೆ ತುಂಬ ಯೋಚನೆಗಳಿದೆ ಅಂದರೆ ಒಂದಾದಮೇಲೆ ಒಂದು ನಿದ್ದೆ ಬರುತ್ತಾ? ರಾತ್ರಿ 1 ಗಂಟೆ 2 ಗಂಟೆ ಆದರೂ ನಿದ್ದೆ ಬರಲ್ಲ. ಅದು ನೆಮ್ಮದಿ ಜೀವನ ಅಲ್ಲ. ದಿನ ತಿಂಗ್ಳಿಗೆ 10,000 ಬಂದ್ರೂ ನಾವು ಖುಷಿಯಾಗಿದ್ದೀವಿ, ನೆಮ್ಮದಿಯಾಗಿ ಲೈಫ್ನ ಲೀಡ್ ಮಾಡ್ತಿದ್ದೀವಿ ಅಂದರೆ ಅದು ಹ್ಯಾಪಿ ಲೈಫು, ಅದು ಸಕ್ಸಸ್ಫುಲ್ ಲೈಫು. ಸಕ್ಸಸ್ ಲೈಫು ಅನ್ನೋದು ದುಡ್ಡಿಂದ ಅಳಿಯೋಕ್ಕಾಗಲ್ಲ, ಅಥವಾ ಯಾವುದೋ ಮೆಟೀರಿಯಲಿಸ್ಟಿಕ್ ಥಿಂಗ್ಸಿಂದ, ಅಂದರೆ ನಮ್ಮನೇಲಿ ಬಂಗ್ಲೆ ಇದೆ, ಕಾರ್ ಇದೆ, ಇದರಿಂದ ಅಲ್ಲ. ಎಷ್ಟು ನೀವು ನೆಮ್ಮದಿಯಾಗಿದ್ದೀರಾ ಅದು ಇಂಪಾರ್ಟೆಂಟು. ಒಂದು ಸತಿ ಆರೋಗ್ಯ ಕೆಟ್ಟೋಯ್ತು, ಆರೋಗ್ಯ ಇಲ್ಲ, ನೆಮ್ಮದಿ ಇಲ್ಲ ಅಂದರೆ ಅಂಥ ಲೈಫ್ ಒಂದೊಂದು ದಿನ ಕಳೆಯೋದೂ ತುಂಬ ಕಷ್ಟ ಆಗೋಗುತ್ತೆ.
ಏನೇ ಆದರೂ ನಾನು ಫಾಲೋ ಮಾಡೋದೇನು ಅಂದರೆ, ಎಷ್ಟೋ ಸಿಚುವೇಶನ್ಸಲ್ಲಿ ಈಗ ಪ್ರೊಫೆಷ್ನಲ್ ಲೈಫಲ್ಲಿ ಇರ್ಬೋದು, ಏನೋ ಇದ್ದರೂ ಕೂಡ ನಮಗೆ ನನ್ನ ಕೈಯಲ್ಲಿ ಅದು ಕಂಟ್ರೋಲ್ ಇಲ್ಲ ಸಿಚುವೇಶನ್ನು ಅಂದಿದ ತಕ್ಷಣ ಸೈಲೆಂಟ್ ಆಗಿಬಿಡ್ಬೇಕು. ಒಂದು ಸತಿ ಎಕ್ಸ್ಪ್ಲೇನ್ ಮಾಡಬೇಕು. ಮನೇಲಾದರೂ ಅಷ್ಟೇ, ಹೊರಗಡೆ ಆದರೂ ಅಷ್ಟೇ, ನಮ್ಮ ಕೈಲಿ ಕಂಟ್ರೋಲ್ ಇಲ್ಲ ಅಂದಿದ ತಕ್ಷಣ ಎಕ್ಸ್ಪ್ಲೇನ್ ಮಾಡೋದು ಮಾಡಿಬಿಟ್ಟು ನಮ್ಮ ಸೈಡಿಂದ ನಾವು ಕ್ಲಾರಿಟಿ ತೊಗೊಂಡು ಅಲ್ಲಿ ಏನೂ ವರ್ಕ್ ಆಗಿಲ್ಲ ಅಂದರೆ ಸೈಲೆಂಟಾಗಿ ಇದ್ಕೊಂಡು ಅಕ್ಸೆಪ್ಟ್ ಮಾಡ್ಕೊಂಬಿಡ್ಬೇಕು. ಸರಿ, ಸಿಚುವೇಶನ್ಸೇ ಹೀಗಿದೆ, ನಾನು ಏನೂ ಮಾಡೋಕ್ಕಾಗಲ್ಲ, ಫೇಸ್ ಮಾಡಬೇಕಾಗುತ್ತೆ ಈ ಪ್ರಾಬ್ಲಮ್ಸ್ನ ಅಂತ. ನಾವುಗಳು ಆಗಲೇ ಸ್ಟ್ರಾಂಗ್ ಆಗೋದು. ನಾವು ಹೆಂಗಸಿರ್ಬೋದು, ಒಂದಾದ್ಮೇಲೆ ಒಂದು ಪ್ರಾಬ್ಲಮ್ಸ್ ಬರ್ತಾನೆ ಇರುತ್ತೆ. ಎಷ್ಟೋ ಜನ ಹೆಣ್ಮಕ್ಳಿಗೆ ಗಂಡ ಸಪೋರ್ಟ್ ಇರಲ್ಲ, ಮನೆಯಿಂದ ಸಪೋರ್ಟ್ ಇರಲ್ಲ, ಫಿಟ್ಟಿಂಗ್ಗಳಿರೋದೇ ಜಾಸ್ತಿ. ಎಷ್ಟೇ ಕೆಲಸ ಮಾಡಿದ್ರು ಒಂದಾದ್ಮೇಲೆ ಒಂದು ಕೆಲಸ ಇರುತ್ತೆ, ಒಂದು ರೆಕಗ್ನಿಷನ್ ಇರಲ್ಲ. ಬೆಳಗ್ಗೆಯಿಂದ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡಿರ್ತಾರೆ ಗಂಡಸರಾಗಲಿ ಹೆಂಗಸರಾಗಲಿ, ಒಂದು ರೆಕಗ್ನಿಷನ್ ಇರಲ್ಲ ಅಂದರೆ ತುಂಬಾ ಬೇಜಾರಾಗುತ್ತೆ. ಅಟ್ಲೀಸ್ಟ್ ಮನೆಯವರಾದರೂ ಅಯ್ಯೋ ನೀವು ಎಷ್ಟು ಕಷ್ಟಪಟ್ಟಿದ್ದೀರಾ, ಹೆಂಡತಿ ಗಂಡನ ಹತ್ರ ಹೇಳಬೇಕು, ಎಷ್ಟು ಕಷ್ಟಪಟ್ಟು ಬಂದಿರ್ತೀರಾ, ದುಡ್ಕೊಂಡು ಬಂದಿರ್ತೀರಾ, ಬನ್ನಿ ರೆಸ್ಟ್ ತೊಗೊಳ್ಳಿ, ಆರಾಮಾಗಿರಿ ಮಾಡಿಕೊಡೋದು ಒಂದು ಮ್ಯೂಚುವಲ್. ಅದೇ ತಾನೇ ಪ್ರೀತಿ ಅಂದರೆ. ಕುತ್ಕೊಂಡು ಅವ್ರ ಬಗ್ಗೆ ಥಿಂಕ್ ಮಾಡಬೇಕು. ಗಂಡನೂ ಅಷ್ಟೇ, ಬೆಳಗ್ಗಿಂದ ನೀನು ಮಕ್ಳಿಗೋಸ್ಕರ ಮಾಡಿರ್ತೀಯ, ಮನೆಗೋಸ್ಕರ ಮಾಡಿರ್ತೀಯ, ಎಷ್ಟೊಂದು ಅಡುಗೆ ಮಾಡಿರ್ತೀಯ, ಬೇಗ ಎದ್ದು ಇಷ್ಟೆಲ್ಲ ಮಾಡಿರ್ತೀಯ, ನೀನು ಸಾಕಾಗಿರ್ತೀಯ, ನೀನು ಕುತ್ಕೊ ಅಂತ ಗಂಡ ಹೆಂಡ್ತಿಗೆ ಹೇಳುವಂಥದ್ದು. ಸೊ ಅದೇ ಅಲ್ವಾ ಮ್ಯೂಚುವಲ್ ಲವ್ವು. ಓಪನಾಗಿ ಅವ್ರವ್ರ ಪ್ರೀತಿನ ಎಕ್ಸ್ಪ್ರೆಸ್ ಮಾಡಿಕೊಂಡು ಮ್ಯೂಚುವಲಾಗಿ ಅರ್ಥ ಮಾಡ್ಕೊಂಡಿರ್ಬೇಕಾಗತ್ತೆ. ಬಟ್ ಎಷ್ಟೋ ಸರಿ ಅದಾಗಲ್ಲ. ಹಸ್ಬೆಂಡ್ ಆಗಲಿ ವೈಫ್ ಆಗಲಿ ಎಕ್ಸ್ಪ್ರೆಸ್ ಮಾಡಲ್ಲ. ವೈಫೂ ಅಷ್ಟೇ, ಎಷ್ಟೇ ಎಕ್ಸ್ಪ್ರೆಸ್ ಮಾಡಿದ್ರು ಕೆಲವು ಸತಿ ಗಂಡ ಎಕ್ಸ್ಪ್ರೆಸ್ ಮಾಡಲ್ಲ, ಒಂಥರ ಬೇಜಾರಾಗ್ತಾ ಇರುತ್ತೆ. ಸರಿ, ಹೆಂಗಿದೆ ಲೈಫ್ ಹಂಗೆ ಅಕ್ಸೆಪ್ಟ್ ಮಾಡ್ಕೋಬೇಕು. ಹಸ್ಬೆಂಡ್ ಎಕ್ಸ್ಪ್ರೆಸ್ ಮಾಡ್ತಿಲ್ಲ ಅಂತ ಬೇಜಾರು ಮಾಡ್ಕೊಂಡು ಕೂತ್ಕೊಂಡು ಒಂದು ಮನೇಲಿ ಪ್ರೀತಿ ಇಲ್ಲ, ಒಂಥರ ಬೇಜಾರು ಅಂತ ನಾವು ಬೇಜಾರು ಮಾಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಮನೆ ವಾತಾವರಣನೇ ಚೇಂಜ್ ಆಗೋಗುತ್ತೆ. ಇದರಿಂದ ಮೇಯ್ನಾಗಿ ಮಕ್ಕಳು ಎಫೆಕ್ಟ್ ಆಗ್ತಾರೆ, ಮಕ್ಕಳ ಎಜುಕೇಷನ್ ಹಾಳಾಗೋಗುತ್ತೆ, ನಾವು ಮೂಡಿ ಆಗೋಗ್ತೀವಿ, ಡಿಪ್ರೆಸ್ಡ್ ಆಗೋಗ್ತೀವಿ. ಅದ್ರ ಬದಲಾಗಿ ಸರಿ, ನನ್ನ ಹಸ್ಬೆಂಡ್ ಇರೋದೇ ಹೀಗೆ, ನಮ್ಮ ಮನೆಯವ್ರು ಇರೋದೇ ಹೀಗೆ, ಮನೇಲಿ ಫ್ಯಾಮಿಲಿ ಮೆಂಬರ್ಸ್ ಇರೋದೇ ಹೀಗೆ, ಅದಕ್ಕೆ ನಾನೇ ಅಡ್ಜಸ್ಟ್ ಆಗಿಬಿಡ್ಬೇಕು. ಅಡ್ಜಸ್ಟ್ ಅಲ್ಲ, ನಾನೇ ಚೇಂಜ್ ಆಗಿಬಿಡ್ಬೇಕು. ಅಂದರೆ ನಾವು ಎಕ್ಸ್ಪೆಕ್ಟ್ ಮಾಡಿದಷ್ಟು ನೋವುಗಳೇ ಜಾಸ್ತಿ. ಅದಕ್ಕೆ ಯಾವಾಗಲೂ ಲೈಫಲ್ಲಿ ಈ ಮೂರನ್ನು ಫಾಲೋ ಮಾಡಿ. ಏನೇ ಆಗ್ತಾಯಿದೆಯಾ, ನಿಮ್ಗೆ ಇಷ್ಟ ಆಗೋದಾಗಲಿ ನಿಮ್ಗೆ ಇಷ್ಟ ಆಗದೇ ಇರೋದಾಗಲಿ, ನಿಮ್ಮ ಕೈಯಲ್ಲಿ ಕಂಟ್ರೋಲ್ ಇಲ್ಲ ಅಂದರೆ ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಫಸ್ಟ್ ಅಂದ್ಕೊಳ್ಳಿ. ಏನೇನಾಗ್ತಾಯಿದೆ ಸರಿ ಒಳ್ಳೆಯದಕ್ಕೇ ಅಂತ ಅಂದ್ಕೋಬೇಕು. ಕೆಲವು ನಿಮ್ಮ ಕಂಟ್ರೋಲಲ್ಲಿಲ್ಲ ಅಂದರೆ ಬಿಟ್ಬಿಡಿ, ಆ ಸಿಚುವೇಶನ್ಸ್ನ ಬಿಟ್ಬಿಡಿ. ಒಂದು ಚೇಂಜ್ ಮಾಡೋಕ್ಕೆ ನೋಡಿ, ನಿಮ್ಮ ಕೈಯಲ್ಲಿ ಚೇಂಜ್ ಆಗುತ್ತೆ, ನಿಮ್ಮ ಕೈಯಲ್ಲಿ ಚೇಂಜ್ ಮಾಡ್ಬೋದು, ನಿಮ್ಮ ಮಾತಿಂದ ಚೇಂಜ್ ಆಗುತ್ತೆ, ನಿಮ್ಮ ನಡವಳಿಕೆಯಿಂದ ಚೇಂಜ್ ಆಗುತ್ತೆ ಅಂದರೆ ಚೇಂಜ್ ಮಾಡೋಕ್ಕೆ ಟ್ರೈ ಮಾಡಿ. ಇಲ್ಲಾಂದರೆ ಅಕ್ಸೆಪ್ಟ್ ಮಾಡಿಕೊಂಡು ಅದ್ರ ಜೊತೆಗೆ ನೀವು ಜೀವನ ಮಾಡೋದನ್ನು ಕಲಿಬೇಕು. ಇದೇ ನಮ್ಮನ್ನು ಸ್ಟ್ರಾಂಗಾಗಿ ಮಾಡೋದು. ತಲೆಯಲ್ಲಿ ನೆನ್ಪಿಟ್ಕೊಳ್ಳಿ, ಯಾವಾಗಲೂ ನೆನ್ಪಿಟ್ಕೊಳ್ಳಿ, ನಮ್ಗೆ ಎಷ್ಟು ಕಷ್ಟ ಬರುತ್ತೆ, ಎಷ್ಟು ಚಾಲೆಂಜಸ್ನ ಫೇಸ್ ಮಾಡ್ತೀವಿ, ನಾವು ಫ್ಯೂಚರಲ್ಲಿ ಅಷ್ಟೇ ಸ್ಟ್ರಾಂಗಾಗಿರ್ತೀವಿ, ಅಷ್ಟೇ ಸ್ಟ್ರಾಂಗಾಗಿ ಲೈಫ್ನ ಫೇಸ್ ಮಾಡ್ತೀವಿ. ಆರಾಮಾಗಿ ಲೈಫ್ ಹೋಗ್ತಾ ಇದ್ದರೆ, ಈಗ ಗಂಡ ತುಂಬ ಪ್ರೀತಿಸ್ತಾ ಇರ್ತಾರೆ, ಅತ್ತೆ ಮಾವ ತುಂಬ ಒಳ್ಳೆಯವರು, ಮನೇಲೆಲ್ಲ ತುಂಬ ಚೆನ್ನಾಗಿದೆ ಅಂದರೆ ನಾವು ಏನೂ ಕಲಿಯಲ್ಲ, ಸಮಾಜದಲ್ಲಿ ಏನೂ ಕಲಿಯಲ್ಲ. ಕಷ್ಟಗಳು ಬರಬೇಕು, ಕಷ್ಟ ಬಂದಾಗಲೇ ನಾವು ಧೈರ್ಯವಾಗಿ ಹೇಗೆ ಫೇಸ್ ಮಾಡಬೇಕು, ಹೊರಗಡೆ ಹೋಗಿ ಹೇಗೆ ಫೇಸ್ ಮಾಡಬೇಕು ಅಂತ ಕಲಿಯುವಂಥದ್ದು. ಫಸ್ಟ್ ಪಾಯಿಂಟು, ಆಗೋದೆಲ್ಲ ಒಳ್ಳೆಯದಕ್ಕೆ. ಸೆಕೆಂಡು, ಬಿಟ್ಬಿಡಬೇಕು ಕೆಲವು ಸಿಚುವೇಶನ್ನ ಕಂಟ್ರೋಲಲ್ಲಿಲ್ಲ ಅಂದರೆ. ಥರ್ಡ್ ಅಂತೂ ನಾನು ಹೇಳೋ ಹಂಗೆ, ನೀವು ಪೂಜೆ ಮಾಡೋದು ಮಾಡ್ತಿರೋ ಮಾಡಲ್ವೋ ಅದು ಇಂಪಾರ್ಟೆಂಟ್ ಅಲ್ಲ, ಬಟ್ ದೇವ್ರನ್ನ ಕಂಪ್ಲೀಟಾಗಿ ನಂಬಿ. ಅವ್ರು ಏನೇನು ಅದೇನೋ ಹೇಳ್ತಾರಲ್ಲ, ಒಂದು ಶಿವಂದು ಆಜ್ಞೆ ಇಲ್ಲದೆ ಒಂದು ಹುಲ್ಕಡ್ಡಿನೂ ಅಲ್ಲಾಡ್ಸೋಕ್ಕಾಗಲ್ಲ ಅಂದರೆ, ಇಷ್ಟೆಲ್ಲ ನಮ್ಮ ಲೈಫಲ್ಲಿ ಆಗ್ತಾಯಿದೆ ಅಂದರೆ ಅದು ಸುಮ್ಮನೆನಾ? ಎಲ್ಲ ಒಂದು ಏನಕ್ಕೋ ಒಂದು ರೀಸನಿಂದನೇ ಆಗ್ತಿರುತ್ತೆ. ಏನೋ ನಾವು ಗೊತ್ತಿಲ್ಲದೇನೋ ತಪ್ಪು ಮಾಡಿರ್ತೀವಿ, ಅದೆಲ್ಲ ಪಾಪ ಕರ್ಮಗಳು ಹೋಗಬೇಕು, ಆಮೇಲೆ ಸುಖ ದಿನ ಬರುತ್ತೆ. ಏನೋ ಪ್ರೆಸೆಂಟಾಗಿ ಕಷ್ಟ ಅನುಭವಿಸ್ತಾ ಇದ್ದೀರಾ ಅಂದರೆ ಧೈರ್ಯ ತೊಗೊಳ್ಳಿ, ಕಾಮಾಗಿರಿ, ಪೇಷನ್ಸಿಂದ ಇರಿ. ಮೇನಾಗಿ ನಮ್ಮ ಲೇಡೀಸ್ಗೆ ಅಂತೂ ಪೇಷನ್ಸ್ ತುಂಬಾ ಇರಬೇಕು. ಒಂದು ಸತಿ ದುಡುಕಿ ಮಾತಾಡಿ ದುಡುಕ್ಬಿಟ್ಟು ನಡ್ಕೊಂಡ್ರೆ ಮಾತ್ರ ಲೈಫ್ ಲಾಂಗ್ ನಾವು ರಿಗ್ರೆಟ್ ಮಾಡ್ತಾನೆ ಇರಬೇಕಾಗುತ್ತೆ. ಸೊ ಆದಷ್ಟು ಕಾಮಾಗಿ ಪೇಷನ್ಸಾಗಿ ಲೈಫ್ನ ಲೀಡ್ ಮಾಡಬೇಕು. ನೀವೇನೇ ಒಂದು ಡಿಸಿಷನ್ ತೊಗೊಂಡಿರಾ, ತ್ಯಾಗಗಳು ಮಾಡಿದ್ದೀರಾ ಅಂದರೆ, ಅಯ್ಯೋ ಯಾರೂ ರೆಕಗ್ನೈಸ್ ಮಾಡ್ತಾ ಇಲ್ವಲ್ಲ ಅಂದ್ಕೋಬೇಡಿ. ಯಾರೂ ಇಲ್ಲ ಅಂದರೂ ನಮಗೆ ದೇವ್ರು ಇರ್ತಾನೆ, ಹೆಂಗೋ ಪ್ರೊಟೆಕ್ಷನ್ ಮಾಡ್ತಿರ್ತಾರೆ. ಸೊ ಈ 3 ಪ್ರಿನ್ಸಿಪಲ್ಸ್ನ ಫಾಲೋ ಮಾಡಿ. ಎಂಥ ಪ್ರಾಬ್ಲಮ್ ಇದ್ದರೂ ಏನೇ ಇದ್ರೂ ನಿಮಗೆ ಅದನ್ನು ಫೇಸ್ ಮಾಡೋ ಶಕ್ತಿ ಬರುತ್ತೆ. ಆಮೇಲೆ ಒಂಥರ ನೆಮ್ಮದಿ ಇರುತ್ತೆ ಲೈಫಲ್ಲಿ. ಎಲ್ಲ ನಾನು ಅಂದ್ಕೊಂಡಂಗೆ ಆಗಬೇಕು ಅಂದರೆ ಆಗಲ್ಲ ಫ್ರೆಂಡ್ಸ್, 100% ಆಗಲ್ಲ. ಅದನ್ನು ತಿಳ್ಕೊಂಡು ಅಕ್ಸೆಪ್ಟ್ ಮಾಡಿಕೊಂಡು ಲೈಫ್ನ ಲೀಡ್ ಮಾಡಬೇಕು ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಹೊಸೊಬ್ಬರು ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅಭಿಪ್ರಾಯ ಏನೇ ಇದ್ದರೂ ತಿಳಿಸಿ ಕಮೆಂಟ್ ಬಾಕ್ಸಲ್ಲಿ, ನಾನು ಡೆಫಿನೆಟ್ಲಿ ನೋಡ್ತೀನಿ. ನೆಕ್ಸ್ಟು ಅಲ್ಲಿ ಸೈಟ್ ಹತ್ರ ಎಲ್ಲ ಆದಮೇಲೆ ವಾಕಿಂಗ್ ಬಂದಿದ್ದೀನಿ. ನಾನು ಹೇಳಿದ್ನಲ್ಲ, ನೈಟ್ ಎಷ್ಟೊತ್ತಾದರೂ ನಾನು ವಾಕಿಂಗ್ ಅಂತೂ ಬಿಡಲ್ಲ. ಸುಮಾರು ಜನ ಕೇಳ್ತಾಯಿದ್ರಿ ನನ್ನ ವೇಟ್ ಬಗ್ಗೆ, ಡಯಟ್ ಬಗ್ಗೆ ಎಲ್ಲ. ನಾನು ಅದ್ರ ಬಗ್ಗೆನೂ ವೀಡಿಯೋ ಡೆಫಿನೆಟಾಗಿ ಮಾಡ್ತೀನಿ. ಈಗ ಜಸ್ಟ್ ವಾಕಿಂಗ್ ಬಂದಿದ್ದೆ. ಓಕೆ ಫ್ರೆಂಡ್ಸ್, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಆಯಿತಾ. ಕಮೆಂಟ್ ಮಾಡಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.